ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲಶಕ್ತಿಧರಸ್ವಧಾಮ್ನ ಅನ್ಯಾಂಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ ನಮೋ ಭಗವತೆ ಪುರುಷಾಯ ತುಭ್ಯಂ. ಹರಿ ಓಂ ಹರಿ ಓಂ ಹರಿ ಓಂ. ಹಯಗ್ರೀವ ಹಯಗ್ರೀವ ಹಯಗ್ರೀವ. ಎಲ್ಲ ಸಿದ್ಧಿಯನ್ನು ಪಡೀಲಿಕ್ಕೆ ಮನುಷ್ಯ ಅನೇಕ ಪ್ರಯತ್ನಗಳನ್ನು ಮಾಡ್ತಾನೆ. ಆದರೆ ಇಲ್ಲಿ ಒಂದು ಉತ್ತಮವಾದಂತಹ ಸರ್ವಸಿದ್ಧಿಯನ್ನು ಪಡೆಯುವಂತಹ ಸುವಿಚಾರವನ್ನು ತಿಳಿಯೋಣ. ಅದು ಏನಂತ ಹೇಳಿದರೆ, ಸಾಧೂನಾಂ ದರ್ಶನಂ ಲೋಕೆ ಸರ್ವಸಿದ್ಧಿಕರಂ ಪರಂ ಅಂತ. ಅಂದರೆ ಸಾಧುಗಳ ದರ್ಶನವೇ ಜಗತ್ತಿನಲ್ಲಿ ಸಮಸ್ತ ಸಿದ್ಧಿಗಳ ಪರಮ ಕಾರಣವಾಗಿದೆ ಅಂತ ಅದರ ಅರ್ಥ. ಪ್ರತಿನಿತ್ಯ ನಾವು ಬೆಳಗ್ಗೆ ಎದ್ದಾಗ ಪತ್ರಿಕೆ, ದಿನಪತ್ರಿಕೆ ಇರಬಹುದು ಅಥವಾ ದೂರದರ್ಶನ ಮುಂತಾದಂಥ ಮಾಧ್ಯಮಗಳಿರಬಹುದು, ಅದರಲ್ಲೆಲ್ಲ ನೋಡುವಂಥದ್ದು ನೋಡಬಾರದ ಯಾವುದೋ ವಸ್ತುಗಳನ್ನೇ ನಾವು ನೋಡ್ತೇವೆ. ಆದರೆ ಸಜ್ಜನರ, ಉತ್ತಮ ಯತಿಗಳ, ಶ್ರೇಷ್ಠ ಯತಿಗಳ ದರ್ಶನ ಏನಿದೆಯಲ್ಲ, ಇದು ನಿಜಕ್ಕೂ ಸರ್ವಸಿದ್ಧಿಯನ್ನು ತಂದುಕೊಡುವಂತಹ ಕಾರ್ಯ. ಈ ಸಾಧುಗಳ, ಸಜ್ಜನರ ದರ್ಶನ ನಮಗೆ ಸುಲಭವಾಗಿ ಆಗೋದಿಲ್ಲ. ಅದಕ್ಕೆ ಮತ್ತೆ ಭಗವಂತನ ಅನುಗ್ರಹವೇ ಬೇಕು. ಭಗವಂತನ ಅನುಗ್ರಹ ಇದ್ದಾಗ ಮಾತ್ರ ಯೋಗ್ಯವಾದಂತಹ ಯತಿಗಳ, ಸಾಧುಗಳ, ಸಜ್ಜನರ ಸಮಾಗಮವಾಗಿ ಅವರ ದರ್ಶನವಾಗ್ತದೆ. ಅದರಿಂದ ಸಮಸ್ತ ಸಿದ್ಧಿ ನಮಗೆ ದೊರಕ್ತದೆ ಅಂತ ಈ ಮಾತು ತಿಳಿಸಿಕೊಡ್ತಾ ಇದೆ. ಹಾಗಾಗಿ ಭಗವಂತನಲ್ಲಿ ನಾವು ಈ ರೀತಿಯ ಪ್ರಾರ್ಥನೆಯನ್ನು ಮಾಡಬೇಕು. ಮೇಲಿಂದ ಮೇಲೆ ಇಂತಹ ಸಾಧುಗಳ, ಸಜ್ಜನರ, ಉತ್ತಮ ಶ್ರೇಷ್ಠ ಯತಿಗಳ ದರ್ಶನ ಮಾಡಿಸು ಭಗವಂತ ಅಂತ ಪ್ರಾರ್ಥನೆ ಮಾಡೋಣ ಅಂತ ಹೇಳ್ತಾ ಭಾರತೀಯ ರಮಣೋಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣ ಅರ್ಪಣಮಸ್ತು. ನಮಸ್ಕಾರ.